ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಹೃದಯ ಮನುಷ್ಯನಿಗೆ ಅತಿ ಮುಖ್ಯವಾದ ಅಂಗವಾಗಿದ್ದು, ಇತ್ತೀಚಿನ ದಿನಗಳಲ್ಲಿ ಹೃದಯ ಆಘಾತದ ಸಂಖ್ಯೆ ಹೆಚ್ಚಾಗುತ್ತಿದೆ. ಹೆಚ್ಚಾಗುತ್ತಿರುವ ಹೃದಯ ಆಘಾತಕ್ಕೆ ಕಾರಣಗಳು ಮತ್ತು ತಡೆಗಟ್ಟಲು ಇರುವ ಮಾರ್ಗಗಳ ಬಗ್ಗೆ ಜನತೆಯಲ್ಲಿ ಜಾಗೃತಿ ಮೂಡಿಸುವುದು ಅವಶ್ಯವಾಗಿದೆ. ಈ ನಿಟ್ಟಿನಲ್ಲಿ ಬೆಡದೂರು ಆಸ್ಪತ್ರೆಯ ವೈದ್ಯರು ಮತ್ತು ಸ್ನೇಹಿತರು ಹಾಗೂ ಸೈಕ್ಲಿಂಗ್ ಸಮಿತಿಯ ಪದಾಧಿಕಾರಿಗಳು ಮಾಡುತ್ತಿರುವ ಕಾರ್ಯ ಮೆಚ್ಚುವಂಥದ್ದು ಎಂದು ಕರ್ನಾಟಕ ಸರ್ಕಾರದ ಸಣ್ಣ ನೀರಾವರಿ ಮತ್ತು ವಿಜ್ಞಾನ ತಂತ್ರಜ್ಞಾನ ತಂತ್ರಜ್ಞಾನ ಸಚಿವರಾದ ಎನ್ ಎಸ್ ಬೋಸರಾಜ್ ಹೇಳಿದರು.
ಮತ್ತು ಸಿಬ್ಬಂದಿಗಳ ಪರವಾಗಿ ನಾನು ವಂದನಾರ್ಪಣೆಯನ್ನು ಸಲ್ಲಿಸುತ್ತಿದ್ದೇನೆ. ಹಾಗೆ ನಮ್ಮ ಕಾರ್ಯಕ್ರಮದ ಇನ್ನೂ.
ಅವರು ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವಿಶ್ವ ಹೃದಯ ದಿನಾಚರಣೆ ಹಿನ್ನೆಲೆಯಲ್ಲಿ ಬೆಡದೂರು ಆಸ್ಪತ್ರೆಯ ಲಯನ್ಸ್ ಕ್ಲಬ್ ಸೈಕ್ಲಿಂಗ್ ಸಮಿತಿಯಲ್ಲಿ ವಿಶ್ವ ಹೃದಯ ದಿನದ ಅಂಗವಾಗಿ ಹಮ್ಮಿಕೊಂಡಿದ್ದ ಸೈಕಲ್ ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಿ ಸಚಿವರು ಮಾತನಾಡಿದರು. ಇಂದಿನ ಒತ್ತಡದ ಜೀವನ, ಆಹಾರ ಪದ್ಧತಿಯಿಂದ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ನನಗೆ ನನ್ನ ವೈದ್ಯರು ಸೂಚಿಸಿದ ನಿಯಮಾನುಸಾರ ಜೀವನ ಶೈಲಿ ಅಳವಡಿಸಿಕೊಂಡಿರುವೆ. ಹಾಗಾಗಿ ನಾನು ಆರೋಗ್ಯವಂತನಾಗಿರುವೆ ಎಂದು ತಿಳಿಸಿದರು. ಡಾಕ್ಟರ್ ಸುರೇಶ್ ನಗರದ ಕಾರ್ಯಕ್ರಮದಲ್ಲಿ ಮಾತನಾಡಿ, ಸರ್ಕಾರವು ಕೂಡ ಹೃದಯಾಘಾತ ತಡೆಗಟ್ಟಲು ಸೂಚನೆಗಳನ್ನು ನೀಡಿದೆ. ಹೃದಯ ಸ್ವಾಸ್ಥ್ಯದ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಲು ಕಾರ್ಯ ಕೂಡ ನಿರಂತರವಾಗಿ ನಡೆಯುತ್ತಲಿದೆ. ಹೃದಯ ಕಾಯಿಲೆ ಕುರಿತು ಬರೆದ ಕವಿತೆಯನ್ನು ಇಲ್ಲಿ ಅವರು ವಾಚನ ಮಾಡಿ ಜಾಗೃತಿ ಮೂಡಿಸಿದರು. ಡಾಕ್ಟರ್ ಬಸವ ಪ್ರಭು ಪಾಟೀಲ್ ಮಾತನಾಡಿ, ಜೀವನದಲ್ಲಿ ವಿಶ್ರಾಂತಿ ಬಯಸದ ಅಂಗವೆಂದರೆ ಹೃದಯ. ಹೃದಯ ವಿಶ್ರಾಂತಿ ಬಯಸಿದರೆ ನಮ್ಮ ಜೀವನಕ್ಕೆ ಮುಕ್ತಿ ಸಿಗಲಿದೆ. ಆರೋಗ್ಯವಾದ ಮನಸ್ಸನ್ನು ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿಸಿ ನೆಮ್ಮದಿ ಮೂಡಿ ಸಂತೋಷದಿಂದಿರಲು ಸಾಧ್ಯ. ನೆಮ್ಮದಿಯ ಜೀವನದಲ್ಲಿ ಆರೋಗ್ಯವೂ ಕೂಡ ಚೆನ್ನಾಗಿರಲಿದೆ ಎಂದರು. ಈ ಸಂದರ್ಭದಲ್ಲಿ ನಗರಸಭೆಯ ಹಿರಿಯ ಸದಸ್ಯರಾದ ಜಯಣ್ಣ, ಮಾಜಿ ಸದಸ್ಯರಾದ Rudrappa Angadi, doctor Sakalesh Patil, doctor Manjunath Hatti, doctor Ravi Patil, doctor B K Desai, doctor Raghavendra, doctor Hanumantha, Hemanna Unneshetti Nagaraj, doctor Sharanagouda, doctor Amaresh Patil, doctor Vinyas, doctor Vishwanath Hiremath, Kallur Sandeep, Raghavendra, Channabasavagowda, Mahantesh Sajjan, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಡಾಕ್ಟರ್ ದಂಡಪ್ಪ ಬಿರ್ದಾರ್, ಹನುಮಂತರಾವ್ ಸೇರಿದಂತೆ ಹಲವಾರು ಕಾರ್ಯಕ್ರಮದಲ್ಲಿ ಭಾಗಿಯ ಭಾಗಿಯಾಗಿದ್ದರು.
ಇಂಡಿಯಾದಲ್ಲಿ ಕನಿಷ್ಠ ಒನ್ ಪಾಯಿಂಟ್ ಒನ್ ಪರ್ಸೆಂಟಿಂದ ಸೆವೆನ್ ಪರ್ಸೆಂಟ್ ವರೆಗೆ ಹಳ್ಳಿಗಳಲ್ಲಿ ಜನಗಳು ಹಾರ್ಟ್ ಡಿಸೀಸಿಂದ, ಸಿ ವಿ ಡಿ ಅಂತ ನಾವು ಹೇಳ್ತೀವಿ, ಕಾರ್ಡಿಯೋವಾಸ್ಕ್ಯುಲರ್ ಡಿಸೀಸ್ ಅಂತ ಹೇಳ್ತೀವಿ, ಅದರಿಂದ ಬಳಲುತ್ತಿದ್ದಾರೆ. ಪಟ್ಟಣದಲ್ಲಿ ಒಂದು ಪಾಯಿಂಟ್ ಫೈವ್ ಪರ್ಸೆಂಟಿಂದ ತರ್ಟೀನ್ ಪರ್ಸೆಂಟ್ ಜನರು ಹೃದಯ ತೊಂದರೆಯಿಂದ ಬಳಲ್ತಿದ್ದಾರೆ ಅಂತ ಹೇಳಿ ಹೇಳಲಿಕ್ಕೆ ಹೇಳ್ತಿದ್ದೀನಿ. ಇನ್ನ ಇನ್ನ ಹೇಳ್ಬೇಕಂದ್ರೆ ಪ್ರತಿಯೊಂದು ಮೂವತ್ತು ಸೆಕೆಂಡ್ಗೆ, ನಾಲ್ಕು ನಿಮಿಷ ಅಲ್ಲ, ಮೂವತ್ತು ಸೆಕೆಂಡ್ಗೆ ಒಬ್ಬ ಮನುಷ್ಯ ಹಾರ್ಟ್ ಪ್ರಾಬ್ಲಮ್ ಸಾಯ್ತಾ ಇದ್ದಾನೆ. ಮುಂಚೆ ಎಲ್ಲ ತಂದೆ ತಾಯಿಗಳು ಕರ್ಕೊಂಡು ಮಗ ಬರ್ತಿದ್ದ ಅರವತ್ತು ವರ್ಷ ಆದ್ಮೇಲೆ, ಇಪ್ಪತ್ತು ವರ್ಷ ಆದ್ಮೇಲೆ. ಇದು ನಾವು ಮಂಜುನಾಥ್ ಸರ್ ಹೇಳಿದ್ದಾರೆ, ಹೇಳಿದ್ರು. ಮುಂಚೆಲ್ಲ ಅವರು ಕರ್ಕೊಂಡ್ಬರ್ತಾರೆ ತಂದೆ ತಾಯಿಗಳ ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ಹೇಳಿ. ಇವಾಗ ತಂದೆ ತಾಯಿಗಳು ಇಪ್ಪತ್ತು ವರ್ಷ ಇಪ್ಪತ್ತೊಂದು ವರ್ಷ ಮಕ್ಕಳನ್ನ ಡಾಕ್ಟರ್ ಕರ್ಕೊಂಡ್ಬರ್ತಾರೆ because of heart problems. ಇನ್ನ ಹೆಚ್ಚಿಗೆ ಅಂತ ನನಗೆ ನನ್ನ ಮಗಳು ಮೊನ್ನೆ ರೀಸೆಂಟಾಗಿ ಮಾಸ್ಟರ್ ಇನ್ ಫಿಸಿಯೋಥೆರಪಿ ಪೀಡಿಯಾಟ್ರಿಕ್ ಮಾಡಿದ್ದಾಳೆ. ಅವಳು ಸಣ್ಣ ಮಕ್ಕಳು ಖುಷಿ ಮಾಡ್ತಾರೆ. ಅವಳು ಒಂದು ಮೂರ್ನಾಲ್ಕು ಕೇಸ್ ಹೇಳಿ ನನಗೆ, ಪಾಪ ಏನು ಮಾಡಿದ್ರೆ ಇಲ್ಲ ಮಗುಗೆ ಹಾರ್ಟ್ ಪ್ರಾಬ್ಲಮ್ ಇತ್ತು ಅಂತ. I was surprise, ಏನು ಹುಟ್ಟಿದ ಮಗು ಕೂಡ ಹಾರ್ಟ್ ಪ್ರಾಬ್ಲಮ್ ಇತ್ತು ಅಂತ ಹೇಳಿ, because we are not familiar with all those things. ಇದರ ಅರ್ಥ ಏನಂತಂದ್ರೆ, ನಮ್ಮ ದೇಹದಲ್ಲಿ ಒಂದು ಮುಖ್ಯವಾದಂಥ ಅಂಗವಾದ ಹೃದಯ ಯಾವುದೇ ಒಂದು ಬ್ರೇಕ್ ತೊಗೊಳಾರ್ದಂಗೆ, ಯಾವುದೇ ಒಂದು ರೆಸ್ಟ್ ತೊಗೊಳಾರ್ದಂಗೆ, ಅಜಿತ್ ಕುಲಕರ್ಣಿ ಹೇಳ್ದಂಗೆ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಿರುವಾಗ ಆ ಆ ಒಂದು ಹೃದಯ ಕೂಡ ನಾವು ಬಹಳಷ್ಟು ಗೌರವ ಕೊಡಬೇಕು ಹಾಗೂ ಆ ಹೃದಯವನ್ನು ಅತ್ಯಂತ ಸಂತೋಷವಾಗಿ ಇಡಬೇಕು. ಆ ಹೃದಯವನ್ನು ಸಂತೋಷವಾಗಿ ಇಟ್ಟಾಗ ತಾನೇ ನಮ್ಮ ದೇಹ ಕೂಡ ಒಂದು ಸುಸ್ಥಿತಿಯಲ್ಲಿ ಇರುತ್ತಂತೆ ನನ್ನ ನಂಬಿಕೆ. ಹಾಗಾಗಿ ಇದು ಇವತ್ತಿನ ಈ ವರ್ಷದ ಥೀಮ್ ಏನಂದ್ರೆ, ದಯವಿಟ್ಟು ನೀವು ಹೃದಯಕ್ಕೆ ಬೇಕಾದಂಥ ಒಳ್ಳೆತನ, ಹೃದಯಕ್ಕೆ ಬೇಕಾದಂಥ ಆ ಏನಂತಾರ ವ್ಯಾಯಾಮ ಇರ್ಬೋದು, ಹೃದಯ ಬೇಕಾದಂಥ ಸಂತೋಷ ಕ್ಷಣಗಳನ್ನು ಕೊಡ್ರಿ ಅಂತ ಹೇಳ್ತಾರೆ. ಅಂದ್ರೆ ಹೃದಯದ ಬಗ್ಗೆ ಹೆಚ್ಚಿನ ಒಂದು ಕಾಳಜಿ ವಹಿಸ್ಬೇಕು ಅಂತ ಈ ವರ್ಷದ ಒಂದು ಥೀಮ್ ಅಂತ ಹೇಳ್ಕೊಡ್ತಾರೆ ನಮಗೆ. ಇದೆಲ್ಲ ನೋಡಿದಾಗ ಗ್ಲೋಬಲಿ ಈಗ ಅಜಿತ್ ಅವ್ರು ಹೇಳಿದಂಗೆ ತರ್ಟಿ ತ್ರೀ ಪರ್ಸೆಂಟ್ ಮಾರ್ಟಾಲಿಟಿ ಇದೆ, ಈಗ ನೀವು ಟ್ವೆಂಟಿ ಫೈವ್ ತರಬೇಕು ಪ್ರಯತ್ನ ಮಾಡ್ತಾ ಇದ್ದೀವಿ. ಇದೆಲ್ಲ ಅಂಶ ಏನಾಗುತ್ತೆ ಅಂತಂದ್ರೆ ಹೃದಯದ ಪ್ರಾಮುಖ್ಯತೆಯನ್ನು ತಿಳಿಸಿಕೊಡ್ತಾರೆ ನಮಗೆ. ಆ ಆಮೇಲೆ ಈಗ ನೋಡಿದ ಪ್ರಕಾರ ಈಗ ವಯಸ್ಸಿನ ಹಂಗು ಅದಕ್ಕಿಲ್ಲ, ಹಾರ್ಟ್ ಅಟ್ಯಾಕ್ ಆಗ್ಬೇಕಂದ್ರೆ ಜಾತಿಯ ಹಂಗು ಅದಕ್ಕಿಲ್ಲ, ವಯಸ್ಸು ಯಾವುದೇ ಒಂದು ಹಂಗು ಅದಕ್ಕೆ ಹಣ್ಣು ಹೆಣ್ಣು ಗಂಡು ಅನ್ನೋ ಅದಕ್ಕೂ ಹಂಗಿಲ್ಲ. ಯಾರಿಗೂ ಯಾವಾಗ ಬೇಕಾದ್ರೂ ಕೂಡ ಹಾರ್ಟ್ ಏನಂತಂದ್ರೆ ಬರಬಹುದು. ನನ್ನ ಒಂದು ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳ್ಬೇಕಂದ್ರೆ, ನನಗೆ ಅರ್ಥ ಮಾಡ್ಕೊಂಡು ಅಂತಂದ್ರೆ, ನನ್ನ ಮನೇಲಿ ನನ್ನ ತಮ್ಮ ತೀರ್ಕೊಂಡ ನಲವತ್ತೊಂಬತ್ತು ನಲವತ್ತೊಂಬತ್ತು ವರ್ಷಕ್ಕೆ. ನಮ್ಮ ತಂದೆ ನಾಲ್ಕು ಜನರೇಷನ್ದು ಒಂದು ಹಿಸ್ಟ್ರಿ, ಹೆಲ್ತ್ ಹಿಸ್ಟ್ರಿ ಬರ್ದಿದ್ರು. ಅದ್ರಲ್ಲಿ ಏನ್ ಬಂದಿದೆ ಅಂದ್ರೆ, ಬಹಳಷ್ಟು ನನ್ನ ಹಿರಿಯರು ಈ ಹೃದಯ ತೊಂದರೆ.
ಹಾಗೆ ವೇದಿಕೆ ಮೇಲಿರುವಂಥ ಬಿರಾದರ್ ಸರ್ ಅವರಿಗೂ ನಾನು ಸ್ವಾಗತ ಕೋರುತ್ತೇನೆ. ಸೊ ವಿಶ್ವ ಹೃದಯ ದಿನಾಚರಣೆ ಯಾಕೆ ಮಾಡಬೇಕು, ಯಾವಾಗ ಸ್ಟಾರ್ಟ್ ಆಯಿತು ಅಂತ ಒಂದು ಎರಡು ಮೂರು ಮಾತನ್ನು ನಾನು ಹೇಳೋದಕ್ಕೆ ಬಯಸ್ತೀನಿ. ನೈನ್ಟೀನ್ ನೈಂಟಿ ಸೆವೆನಲ್ಲಿ ನೈನ್ಟೀನ್ ನೈಂಟಿ ಸೆವೆನಲ್ಲಿ ವರ್ಲ್ಡ್ ಹಾರ್ಟ್ ಫೆಡರೇಷನ್ ಅಂತ ಸ್ಟಾರ್ಟ್ ಮಾಡಿದರು. ಸ್ಟಾರ್ಟ್ ಮಾಡಿ first time World Heart Day ಆಚರಿಸಿದ್ದು September twenty fourth two ತೌಸಂಡಲ್ಲಿ. So September ತಿಂಗಳು last Sunday World Heart Day ಅಂತ ಮಾಡ್ತಾಯಿದ್ರು. ಎದಕ್ಕೆ ಮಾಡಿದರು ಅಂತಂದರೆ, ಫಸ್ಟು ನಮ್ಮ ದೇಶ ಅಥವಾ ವರ್ಲ್ಡ್ ಡೆವಲಪ್ ಆಗಬೇಕಾದ್ರೆ ಸಾಂಕ್ರಾಮಿಕ ರೋಗಗಳಿಂದ ತುಂಬ ಜನರು ಮೃತಪಡ್ತಾ ಇದ್ರು. ಟಿ ಬಿ, ಮಲೇರಿಯಾ, ಜ್ವರ, ವಾಂತಿ ಭೇದಿ ಇದರಿಂದಾಗಿ ಜನ ಮೃತಪಡ್ತಾ ಇದ್ರು. ಬಟ್ ಎಲ್ಲ ಸೋಷಿಯೋ ಎಕನಾಮಿಕ್ ಸ್ಟ್ರಾಟ ಸ್ವಲ್ಪ ಇಂಪ್ರೂವ್ಮೆಂಟ್ ಆದಮೇಲೆ ನಾನ್ ಕಮ್ಯುನಿಕೇಬಲ್ ಡಿಸೀಸಸ್ ಅಂತ ಏನು ಹೇಳ್ತೀವಿ ಅಂದರೆ ಶುಗರು, ಬಿ ಪಿ, ಹೈಪರ್ ಟೆನ್ಷನ್ನು, ರಕ್ತದೊತ್ತಡ, ಬೊಜ್ಜುತನ, ಕೊಲೆಸ್ಟ್ರಾಲು ಇವೆಲ್ಲದರಿಂದಾಗಿ ಹಾರ್ಟ್ ಪ್ರಾಬ್ಲಮ್ಮು, ಬ್ರೈನ್ ಪ್ರಾಬ್ಲಮ್ಮು ಎಲ್ಲ ತುಂಬ ಜಾಸ್ತಿ ಆಗಿ ತುಂಬ ಜನ ಇದನ್ನು ಮೃತಪಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಆದ್ದರಿಂದಾಗಿ ವರ್ಲ್ಡ್ ಹಾರ್ಟ್ ಫೆಡರೇಷನ್ ಅವರು ಹೃದಯದ ಸಂಬಂಧಿ ಕಾಯಿಲೆಗೆ ಸ್ವಲ್ಪ ಅರಿವು ಮೂಡಿಸ್ಲಿಕ್ಕೆ ವರ್ಲ್ಡ್ ಹಾರ್ಟ್ ಡೇ ಅಂತ ಸ್ಟಾರ್ಟ್ ಮಾಡಿದರು ಟೂ ತೌಸಂಡ್ ಆ್ಯಂಡ್ ಟೂ ತೌಸಂಡಲ್ಲಿ. ಸೊ ಟೂ ತೌಸಂಡ್ ಆ್ಯಂಡ್ ಟ್ವೆಲ್ವ್ವರೆಗೂ ಅದು ಪ್ರತಿ ವರ್ಷ last Saturday, last Sunday of September ಮಾಡ್ತಾಯಿದ್ರು. ಟೂ ತೌಸಂಡ್ ಆ್ಯಂಡ್ ಟ್ವೆಲ್ವಲ್ಲಿ ಎಲ್ಲ ವರ್ಲ್ಡ್ ಲೀಡರ್ಸು, ಎಲ್ಲ ದಿಗ್ಗಜರು ಕೂಡಿ ಏನು ಡಿಸೈಡ್ ಮಾಡಿದ್ರು ಅಂತಂದರೆ, ಇದು ತುಂಬ ಕಾಯಿಲೆ ಹೆಚ್ಚಾಗ್ತಾ ಇದೆ, ಹೃದಯ ಸಂಬಂಧಿ ಕಾಯಿಲೆ. ಎರಡು ಸಾವಿರದ ಇಪ್ಪತ್ತೈದರಷ್ಟೊತ್ತಿಗೆ ಶೇಕಡ ಇಪ್ಪತ್ತೈದು ಪರ್ಸೆಂಟ್ ಮಾರ್ಟಾಲಿಟಿ, ಮೃತಪಡುವವರ ಸಂಖ್ಯೆ ಕಡಿಮೆ ಮಾಡಬೇಕಂತ ಸೆಪ್ಟೆಂಬರ್ ಟ್ವೆಂಟಿ ನೈನ್ತ್ ಅಂತ ಡೇಟ್ ಫಿಕ್ಸ್ ಮಾಡಿ ವರ್ಲ್ಡ್ ಹಾರ್ಟ್ ಡೇ ಅಂತ ವಿಶ್ವಾದ್ಯಂತ ಸೆಲೆಬ್ರೇಟ್ ಮಾಡಲಾಗುತ್ತದೆ. ಪ್ರತಿ ವರ್ಷ ಇದಕ್ಕೆ ಒಂದು ಥೀಮ್ ಕೊಡ್ತಾರೆ, ಆ ಥೀಮ್ ಪ್ರಕಾರ ನಡ್ಕೋಬೇಕಂತ ಹೇಳ್ತಾರೆ. ಈ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಏನಿದೆ ಅಂತಂದರೆ ಯೂಸ್ ಹಾರ್ಟ್ ಫಾರ್ ಆಕ್ಷನ್ ಅಂತಂದರೆ ಕ್ರಿಯೆಗಾಗಿ ಹೃದಯವನ್ನು ಬಳಸಿ. ನಾನು ಆಲ್ರೆಡಿ ಹೇಳ್ದಂಗೆ ಹೃದಯ ತಾಯಿ ಹೊಟ್ಟೆಯಲ್ಲಿರೋದ್ರಿಂದ ಸ್ಟಾರ್ಟ್ ಬಡಿತ ಸ್ಟಾರ್ಟ್ ಮಾಡಿದರೆ ನಾವು ಸಾಯುವವರೆಗೂ ಹೃದಯ ಕೆಲಸ ಮಾಡುತ್ತೆ. ಪ್ರತಿ ದಿನಕ್ಕೆ ಒಂದು ಲಕ್ಷ ಬಾರಿ ಹೃದಯ ಬಡಿತ ಇರುತ್ತೆ. ಹೃದಯ ಬಡಿತ ನಿಂತರೆ ಪ್ರಾಣ ಹೋಗುತ್ತೆ. ಸೊ ಇಂಥ ಪ್ರತಿನಿತ್ಯ ಒಂದು ಲಕ್ಷ ಬಾರಿ ಹೃದಯ ಬಡಿತ ಮಾಡುವಂಥ ಹೃದಯ ಕಡೆ ನಮ್ಮ ಲಕ್ಷ್ಯ ಗಮನಿಸಬೇಕು, ನಮ್ಮ ಲಕ್ಷ್ಯ ಹರಡಿಸಬೇಕು. ನಾವು ಯೂಸ್ ಹಾರ್ಟ್ ಫಾರ್ ಆಕ್ಷನ್ ಅಂದರೆ ಏನು ಆ್ಯಕ್ಷನ್ ಮಾಡಬೇಕು ಅಂತಂದರೆ ವ್ಯಾಯಾಮ ಮಾಡಬೇಕು, ನಮ್ಮ ಹೆಲ್ತನ್ನು ಕಾಪಾಡ್ಕೋಬೇಕು. ಇತ್ತೀಚಿನ ಸ್ಟಡಿ ಸ್ಟಡೀಸ್ ಏನು ಹೇಳುತ್ತಂತಂದರೆ ಪ್ರತಿದಿನ ನಾವು ಒಂಬತ್ತು ಸಾವಿರದ ಆರುನೂರ ಐವತ್ತು ಸ್ಟೆಪ್ಸ್ ನಡೆದ್ರೆ ನಮ್ಮ ಹೃದಯ ಸಂಬಂಧಿ ಕಾಯಿಲೆಯಿಂದ ಮೃತ ಪಡೆಯುವ ಚಾನ್ಸು ಶೇಕಡ ಎಪ್ಪತ್ತೈದರಷ್ಟು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಆದ್ದರಿಂದಾಗಿ ಎಲ್ಲರೂ ನಮ್ಮ ಹಾರ್ಟನ್ನು ಕಾಪಾಡ್ಕೋಬೇಕು, ನಮ್ಮ ಹೆಲ್ತನ್ನು ಕಾಪಾಡ್ಕೋಬೇಕು, ಒಂದು ಕ್ರಿಯಾಶಾಲಿ ವ್ಯಾಯಾಮಶಾಲಿ ಜೀವನವನ್ನು ನಡೆಸಬೇಕು. ಹಾಗೆ ನೂರು ವರ್ಷ ಬಾಳಿ ನಮ್ಮ ದೇಶಕ್ಕೆ ಏನಾದರೂ ಕಾಂಟ್ರಿಬ್ಯೂಟ್ ಮಾಡಬೇಕಂತ ಹೇಳಿ ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ.
ಬಹುಶಃ ಇಪ್ಪತ್ತೊಂಬತ್ತನೇ ತಾರೀಕು ಅದು ಬಹಳಷ್ಟು ನಾನು ಈ ಆಸ್ಪತ್ರೆ ಬಗ್ಗೆ ಕೇಳಿದ್ದೀನಿ. ಬಹುಶಃ ಅನಿರುದ್ಧ ಕುಲಕರ್ಣಿ ನನ್ನ ಆತ್ಮೀಯ ಸ್ನೇಹಿತರು. ನಾನು ರೆಡ್ ಕ್ರಾಸ್ ಸಂಸ್ಥೆಯಲ್ಲಿ ಜಿಲ್ಲಾ ಸಂಚಾಲಕ ಕೆಲಸ ಮಾಡ್ತೀನಿ. ಬಹುಶಃ ಅವರೆಲ್ಲರೂ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾರೆ. ಅನಿರುದ್ಧ ಕುಲಕರ್ಣಿ ಸರ್ ಬಹುಶಃ ಪ್ರತಿ ಸಲ ಸುಮಾರು ಮುನ್ನೂರಿಂದ ಐನೂರಿಂದ ಸಾವಿರವರೆಗೆ ಉಚಿತ ತಪಾಸಣೆ ಆ ವ್ಯಕ್ತಿಗಳಿಗೆ ಧೈರ್ಯ ತುಂಬುವಂತಹ ಕೆಲಸವನ್ನ ಅದು ಯಾರು ಮಾಡ್ತಿದ್ರೆ ಡಾಕ್ಟರ್ ಅಜಿತ್ ಕುಲಕರ್ಣಿ ಮತ್ತು ಅವರ ಟೀಮ್ ಅಂದ್ರೆ ತಪ್ಪಾಗಲಿಕ್ಕಿಲ್ಲ.
ಹೃದಯವಂತವರಿಗೆ ಮಾತ್ರ ಹೃದಯದ ಬಗ್ಗೆ ಹೆಚ್ಚು ಕಾಳಜಿ ಇರ್ತಂತೆ. This a fact. ಹೃದಯವಂತವರಿಗೆ ಮಾತ್ರ ಹೃದಯದ ಬಗ್ಗೆ ಕಾಳಜಿ ಇರ್ತಂತೆ. ದೇಹದ ಯಾವುದೇ ಭಾಗ ಮಲಗಿದಾಗ ಮೆದುಳು ವಿಶ್ರಾಂತಿ ಆಗುತ್ತೆ, ಮಲಗಿದಾಗ ವಿಶ್ರಾಂತಿ ಆಗುತ್ತೆ, ಕಾಲು ವಿಶ್ರಾಂತಿ ಇರುತ್ತೆ, ಕೈಯಲ್ಲಿ ವಿಶ್ರಾಂತಿ ಇರುತ್ತೆ. ಆದರೆ ದೇಹದ ಒಂದು ಭಾಗ ಮಾತ್ರ ವಿಶ್ರಾಂತಿ ತಗೊಂಡ್ರೆ ನಾವು ಬಾರದ ಲೋಕಕ್ಕೆ ಪ್ರಯಾಣ ಮಾಡ್ತೀವಿ, ಅದು ಹೃದಯ ಭಾಗ. ಆ ಹೃದಯ ಭಾಗವನ್ನ ನಿರಂತರವಾಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲ, ನಮ್ಮ ಜೀವನ ಪರ್ಯಂತ ಐವತ್ತು ವರ್ಷ ಬಾಳ್ತು, ನೂರು ವರ್ಷ ಬಾಳ್ತು, ಆ ವರ್ಷದವರೆಗೆ ನಿರಂತರವಾಗಿ ಕೆಲಸ ಮಾಡುವಂತಹ ಭಾಗ ದೇಹದ ಭಾಗ ಅಂದ್ರೆ ಆ ಹೃದಯ. ಆ ಹೃದಯಕ್ಕೆ ಚಿಕಿತ್ಸೆ ಕೊಡುವುದು ಅಷ್ಟು ಸರಳವಲ್ಲ. ಯಾಕೆ ಆ ಹೃದಯವನ್ನ ಅರ್ಥ ಮಾಡಿಕೊಂಡು, ಅವರ ಮನಸ್ಸನ್ನು ಅರ್ಥ ಮಾಡಿಕೊಂಡು ನೂರಾರು ಜನರಿಗೆ, ಈ ಭಾಗದ ನೂರಾರು ರೋಗಿಗಳಿಗೆ ಜೀವವನ್ನು ಉಳಿಸಿದಂತಹ ಕೀರ್ತಿ ಇವತ್ತು ಕುಲಕರ್ಣಿ ಅವರ ಆಸ್ಪತ್ರೆಗೆ ಸಲ್ಲುತ್ತಂದ್ರೆ ನಾನು ವೈಯಕ್ತಿಕ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಯಾರೇ ಕೇಳ್ರಿ ಸರ್ ಹಾರ್ಟ್ ಅಂದ ತಕ್ಷಣ ನೆನಪಾಗೋದು ಕುಲಕರ್ಣಿ ಸರ್ ಆಸ್ಪತ್ರೆ. ಅವ್ರಿಗೆ ಯಾಕ ಅಂದ್ರೆ ರೋಗಿಯನ್ನು ನೋಡೋಕ್ಕಿಂತ ಮುಂಚಿತವಾಗಿ ಆ ಮನಸ್ಸಿದೆಯಲ್ಲ, ಆ ಹೃದಯವಂತ ಗುಣ ಇದೆಯಲ್ಲ, ಆ ಹೃದಯವಂತ ಗುಣವನ್ನ ಹಿನ್ನೆಲೆ ಇಟ್ಟುಕೊಂಡಿರುವುದರಿಂದಲೇ ಬಹುಶಃ ಅವರ ಆಸ್ಪತ್ರೆ ಇನ್ನೂ ಹೆಚ್ಚಿನ ಬೆಳೆದ ಜೊತೆಗೆ ನಿಮ್ಮೆಲ್ಲಂತರಿಗೆ ಇವತ್ತು ಉಚಿತವಾದ ಹೃದಯ ತಪಾಸಣೆ ಒಂದು ಶಿಬಿರವನ್ನು ಏರ್ಪಡಿಸಿದ್ದಾರೆ. ಅದು ನಿರಂತರವಾಗಿ ನಡೀತಾ ಇರಲಿ, ಜನಸಾಮಾನ್ಯರ ಒಂದಿಗೆ ಬದುಕಿಗೆ ಅವರ ಆಶ್ರಯವಾಗಿ ಅವರ ಬದುಕಿಗೆ ಬೆಳಕಾಗಲಿ ಅನ್ನುವಂತ.